ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಬ್ರಹ್ಮಾದಿ ದೇವತೆಗಳು ವಿಮಾನಾರೂಢರಾಗಿ ಶ್ರೀರಾಮನ ಸನ್ನಿಧಿಗೆ ಬಂದು ರಾಮನನ್ನು ಸ್ತುತಿಸಿದುದು ಎಂಬ 120ನೆಯ ಸರ್ಗಕ್ಕೆ ಸ್ವಾಗತ. ನೆನಪಿರಲಿ, ಹಿಂದಿನ ಅಧ್ಯಾಯದಲ್ಲಿ ಸೀತಾದೇವಿಯು ಅಗ್ನಿಪ್ರವೇಶ ಮಾಡುವುದಕ್ಕೆ ಶ್ರೀರಾಮನ ಮಾತೇ ಕಾರಣವೆಂದು ಬಹಳ ಸುಲಭವಾಗಿ ನಾವು ಹೇಳಿಬಿಡುತ್ತೇವೆ. ಆದರೆ ಶ್ರೀರಾಮನು ಆ ಮಾತುಗಳನ್ನಾಡುವುದಕ್ಕೆ ಮೂಲ ಲೋಕಾಪವಾದ ಎಂಬುದು. ಈ ಲೋಕಾಪವಾದದ ಕಾರಣದಿಂದಾಗಿ ಈ ರಾಷ್ಟ್ರ ಅದೆಷ್ಟು ಕಷ್ಟಗಳನ್ನು ಅನುಭವಿಸಲಿಲ್ಲ. ಹೀನ ಜಾತಿಯಲ್ಲಿ ಹುಟ್ಟಿನಿಂದ ಅನಿವಾರ್ಯವಾಗಿ ಹೀನ ಜಾತಿ ಎನಿಸಿಕೊಂಡ ಜಾತಿಯಲ್ಲಿ ಹುಟ್ಟಿದವರೆಂಬ ಕಾರಣದಿಂದಾಗಿ ಅವರನ್ನು ನಿರಂತರವಾಗಿ ದೇಶವಾಸಿಗಳು ನಿಂದಿಸುತ್ತಾ ಬರಲಿಲ್ಲವೇ? ಈ ದೇಶದ ಅರ್ಧ ಭಾಗದಷ್ಟಿರುವ ಸ್ತ್ರೀಯರನ್ನು ವಿನಾಕಾರಣ ದೋಷಗಳನ್ನು ಹೊರಿಸಿ ನಿಂದಿಸಲಿಲ್ಲವೇ? ದೇಶಕ್ಕಾಗಿಯೇ ಪ್ರಾಣತ್ಯಾಗ ಮಾಡಿ ನಿರಂತರವಾಗಿ ಹೋರಾಡಿದ ವೀರಾಧಿವೀರರನ್ನು ಕೂಡ ನಿಂದಿಸಿ ಅವರನ್ನು ಅಪಮಾನಿಸಲಿಲ್ಲವೇ? ಈ ಎಲ್ಲ ಕಾರ್ಯಗಳಿಗಾಗಿಯೇ ಈ ದೇಶವಾಸಿಗಳು 1000 ವರ್ಷಗಳ ಪರ್ಯಂತ ನಿರಂತರವಾಗಿ ಪರಕೀಯರ ದಾಸ್ಯವನ್ನು ಅನುಭವಿಸಬೇಕಾಯಿತು. ಈಗಷ್ಟೇ ಆ ದಾಸ್ಯದಿಂದ ಹೊರಬರಲೋ ಬೇಡವೋ ಎಂಬಂತೆ ಹೊರಬರುತ್ತಿದ್ದೇವೆ. ಈಗಲೂ ನಮ್ಮ ಸ್ವಭಾವವನ್ನು ಬದಲಿಸಿಕೊಳ್ಳದಿದ್ದರೆ ಹುಟ್ಟಿನ ಕಾರಣದಿಂದ ವ್ಯಕ್ತಿ ಯಾವ ಮನೆಯಲ್ಲಿ ಯಾರಿಗೆ ಹುಟ್ಟಿರಲಿ, ಭಗವಂತನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಎಂಬ ಭಾವವನ್ನು ತಳೆದು ಹುಟ್ಟಿನ ಕಾರಣದಿಂದಾಗಿ ವ್ಯಕ್ತಿಯೊಬ್ಬನನ್ನು ನಿಂದಿಸುವಂತಹ ನಿಕೃಷ್ಟ ಸ್ವಭಾವಕ್ಕೆ ಇಳಿಯದೆ, ಸ್ತ್ರೀ ಎಂಬ ಕಾರಣದಿಂದಾಗಿಯೇ ನಿರಂತರವಾಗಿ ದೂಷಿಸಿ ಅವಳ ಮೇಲೆ ಹಲ್ಲೆ ಮಾಡದೆ, ದೇಶಕ್ಕಾಗಿ ತಮ್ಮ ತಮ್ಮ ಸರ್ವಸ್ವವನ್ನು ಪರಿತ್ಯಾಗ ಮಾಡಿರುವವರನ್ನು ಗುರುತಿಸಿ ಅಂತಹವರನ್ನು, ದೇಶಕ್ಕಾಗಿ ಬಲಿದಾನ ಮಾಡುತ್ತಿರುವವರನ್ನು ಅಪಹಾಸ್ಯ ಮಾಡದೆ ಅವರನ್ನು ಗೌರವದಿಂದ ಕಾಣದೆ ಹೋದರೆ ಬಾರಿ ಸಾವಿರಾರು ವರ್ಷಗಳವರೆಗೆ ಈ ರಾಷ್ಟ್ರ, ಈ ದೇಶವಾಸಿಗಳು ದಾಸ್ಯಕ್ಕೀಡಾಗಿ ದೇಶವೇ ಸರ್ವನಾಶವಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಎಚ್ಚರಗೊಳ್ಳಿ. ಎಚ್ಚರಗೊಳ್ಳದೆ ಹೋದರೆ ಜಗತ್ತಿಗೆ ವಿಶ್ವಗುರುವಾಗುವುದಿರಲಿ, ತನಗೆ ತಾನೇ ನಾಚಿಕೆಯಿಂದ ಅವಮಾನದಿಂದ ತಲೆ ತಗ್ಗಿಸಬೇಕಾದಂತಹ ಸ್ಥಿತಿ ಈ ದೇಶವಾಸಿಗಳಿಗೆ ಬರಲಿದೆ. ಎಚ್ಚರವಿರಲಿ. ಆಗ ಧರ್ಮಾತ್ಮನಾದ ರಾಮನು ನಾನಾ ಕಡೆಗಳಿಂದ ಹೊರಡುತ್ತಿದ್ದ ಹಾಹಾಕಾರ ಧ್ವನಿಯನ್ನು, ಅಂದರೆ ಸೀತೆಯು ಅಗ್ನಿಪ್ರವೇಶ ಮಾಡಿದುದನ್ನು ನೋಡಿ ನಾನಾ ಕಡೆಗಳಿಂದ ಹೊರಡುತ್ತಿದ್ದ ಹಾಹಾಕಾರ ಧ್ವನಿಯನ್ನು, ಅಲ್ಲಲ್ಲಿ ಜನರು ಆಡಿಕೊಳ್ಳುತ್ತಿದ್ದ ಮಾತನ್ನು ಕಿವಿಯಿಂದ ಕೇಳಿ ತನ್ನ ಮನಸ್ಸಿನಲ್ಲಿ ತಾನೇ ಬಹಳವಾಗಿ ದುಃಖಿಸುತ್ತಾ ಕಣ್ಣುಗಳಲ್ಲಿ ನೀರನ್ನು ತುಳುಕಿಸಿ ತಲೆಯನ್ನು ತಗ್ಗಿಸಿ ಮುಹೂರ್ತ ಕಾಲದವರೆಗೆ ಕೇವಲ ಧ್ಯಾನಪರನಾಗಿ ನಿಂತಿದ್ದನು. ನೆನಪಿರಲಿ, ಶ್ರೀರಾಮನಿಗೆ ಗೊತ್ತು ಸೀತೆ ಎಂತಹವಳೆಂದು. ಆದರೆ ಲೋಕವು ಯಾವ ರೀತಿಯಲ್ಲಿ ಅಪವಾದವನ್ನು ಹೊರಿಸುತ್ತದೆ, ಒಬ್ಬ ಸ್ತ್ರೀಯ ವಿಷಯದಲ್ಲಾಗಲಿ ಅಥವಾ ಒಬ್ಬ ವ್ಯಕ್ತಿಯ ಜಾತಿಯ ವಿಷಯದಲ್ಲಾಗಲಿ ಅಥವಾ ಒಬ್ಬ ವ್ಯಕ್ತಿಯ ಪ್ರಾಮಾಣಿಕತೆಯ ವಿಷಯದಲ್ಲಾಗಲಿ ಲೋಕ ಎಂತಹ ಅಪವಾದವನ್ನು ಹೊರಿಸುತ್ತದೆ ಎಂಬುದು ಶ್ರೀರಾಮನಿಗೆ ತಿಳಿದಿಲ್ಲವೇ? ಆ ಕಾರಣದಿಂದಾಗಿ ತಾನೇ ಆ ಅಪವಾದವನ್ನು ಪ್ರತ್ಯಕ್ಷವಾಗಿ ಬಾಯಿ ಬಿಟ್ಟು ಹೇಳಬೇಕಾದರೆ ಅದೆಂತಹ ಬೆಂಕಿ ಆತನ ಎದೆಯಲ್ಲಿ ಉರಿಯುತ್ತಿರಬಹುದು. ಸೀತೆ ಪ್ರತ್ಯಕ್ಷವಾಗಿ ಅಗ್ನಿ ಪ್ರವೇಶ ಮಾಡಿದರೆ ಶ್ರೀರಾಮಚಂದ್ರನು ಕಾಣದ ಅಗ್ನಿಯಲ್ಲಿ ಬೇಯುತ್ತಿದ್ದಾನೆ. ಇಷ್ಟರಲ್ಲಿ ರಾಜರಾಜನಾದ ಕುಬೇರನು, ಕಂತಪನಾದ ಧರ್ಮದೇವನು, ಸಹಸ್ರಾಕ್ಷನಾದ ದೇವೇಂದ್ರನು, ಕಂತಪನಾದ ವರುಣನು, ತ್ರಿನೇತ್ರನಾಗಿಯೂ ವೃಷಭಧ್ವಜನಾಗಿಯೂ ಇರುವ ಶಿವನು, ಸೃಷ್ಟಿಕರ್ತನಾಗಿಯೂ ಬ್ರಹ್ಮವಿದರಲ್ಲಿ ಮೇಲೆ ಜನಿಸಿದವನಾಗಿಯೂ ಇರುವ ಪಿತಾಮಹನು, ಇನ್ನೂ ಇತರ ದೇವತೆಗಳು ಸೂರ್ಯ ತೇಜಸ್ಸುಳ್ಳ ವಿಮಾನಗಳನ್ನೇರಿ ಲಂಕೆಯಲ್ಲಿ ರಾಮನಿದ್ದ ಸ್ಥಳಕ್ಕೆ ಬಂದರು. ಇವರನ್ನು ಕಂಡೊಡನೆ ರಾಮನು ಬದ್ಧಾಂಜಲಿಯಾಗಿ ನಿಂತನು. ಅವರು ಶ್ರೀರಾಮನನ್ನು ಕಂಡೊಡನೆ ಹಸ್ತಾಭರಣಗಳಿಂದ ಭೂಷಿತಗಳಾದ ತಮ್ಮ ನೀಡಿದ ಬಾಹುಗಳನ್ನು ಮೇಲಕ್ಕೆತ್ತಿ ಅವನನ್ನು ಸ್ತುತಿಸುವರು. ಪುರುಷೋತ್ತಮ, ನೀನೇ ಸಮಸ್ತ ಲೋಕಗಳಿಗೂ ಕರ್ತನು, ಸರ್ವೋತ್ತಮನು, ಜ್ಞಾನಿಗಳಲ್ಲಿ ಮೇಲೆನಿಸಿದವನು. ಇಂತಹ ಸರ್ವಜ್ಞನಾದ ನೀನು ನಿನ್ನ ಧರ್ಮಪತ್ನಿಯಾದ ಸೀತೆಯು ಅಗ್ನಿಕುಂಡದಲ್ಲಿ ಪ್ರವೇಶಿಸುವಾಗಲೂ ಏನೂ ತಿಳಿಯದವನಂತೆ ಹೀಗೇಕೆ ಉಪೇಕ್ಷಿಸುತ್ತಿರುವೆ? ಬ್ರಹ್ಮಾದಿ ಸಮಸ್ತ ದೇವತೆಗಳಲ್ಲಿಯೂ ನೀನೇ ಶ್ರೇಷ್ಠನೆಂಬ ನಿನ್ನ ಮಹಿಮೆಯನ್ನು ನೀನೇಕೆ ತಿಳಿಯದೆ ಹೋದೆ? ನೀನಲ್ಲವೇ ಮೊದಲು ಅಷ್ಟ ವಸುಗಳಲ್ಲಿ ಪ್ರಜಾಧಿಪತಿಯಾದ ಋತುಧಾಮನೆಂಬ ವಸುವಾಗಿದ್ದವನು? ನೀನಲ್ಲವೇ ಮೊದಲು ಅಂಡಾಧಿಪತಿ ಪರ್ಯಂತವಾಗಿ ಈ ತ್ರೈಲೋಕ್ಯವನ್ನು ಸೃಷ್ಟಿಸಿದ ಜಗತ್ಕರ್ತನು? ನಿನಗೆ ನೀನೇ ಸ್ವತಂತ್ರನಲ್ಲದೆ ನಿನಗೆ ಬೇರೆ ಯಾರೂ ನಿಯಾಮಕರಿಲ್ಲ. ನೀನಲ್ಲವೇ ರುದ್ರರಲ್ಲಿ ಎಂಟನೆಯವನಾದ ಮಹಾದೇವನು? ನೀನಲ್ಲವೇ 12 ಮಂದಿ ಸಾಧ್ಯರಲ್ಲಿ ಐದನೆಯವನಾದ ವೀರ್ಯವಂತನು? ಪರಂತಪ, ಅಶ್ವಿನಿ ದೇವತೆಗಳೇ ನಿನ್ನ ಕಿವಿಗಳು, ಚಂದ್ರ ಸೂರ್ಯರಿಬ್ಬರೂ ನಿನ್ನ ಕಣ್ಣುಗಳು. ಲೋಕಸೃಷ್ಟಿಗೆ ಮೊದಲು ಪ್ರಳಯ ನಂತರದಲ್ಲಿಯೂ ನೀನೊಬ್ಬನಲ್ಲವೇ ವಿನಾಶರಹಿತನಾಗಿ ಕಾಣಿಸಿಕೊಳ್ಳುವವನು? ಹೀಗೆ ಸರ್ವಜ್ಞನಾಗಿಯೂ ಸರ್ವಶಕ್ತನಾಗಿಯೂ ಸರ್ವೇಶ್ವರನಾಗಿಯೂ ಸರ್ವಗತನಾಗಿಯೂ ಸರ್ವಾಂತರ್ಯಾಮಿಯಾಗಿಯೂ ಇರುವ ನೀನೇ ಹೀಗೆ ಕೇವಲ ಪ್ರಾಕೃತ ಮನುಷ್ಯನಂತೆ ಸೀತೆಯು ಅಗ್ನಿಪ್ರವೇಶ ಮಾಡುತ್ತಿರುವಾಗಲೂ ಉಪೇಕ್ಷಿಸುವುದೆಂದರೇನು ಎಂದು ಕೇಳಿದರು.
ಲೋಕರಕ್ಷಕರಾದ ಬ್ರಹ್ಮಾದಿ ದೇವತೆಗಳೆಲ್ಲರೂ ಹೀಗೆ ಪ್ರಾರ್ಥಿಸಿ ಕೇಳುತ್ತಿರುವುದನ್ನು ನೋಡಿ ಧಾರ್ಮಿಕ ಶಿರೋಮಣಿಯಾಗಿಯೂ ರಘುಕುಲೋತ್ತಮನಾಗಿಯೂ ಇರುವ ರಾಮನು ಆ ದೇವಶ್ರೇಷ್ಠರನ್ನು ಕುರಿತು, ಎಲೈ ದೇವವರ್ಯರೇ, ಇದೇನು ನೀವು ಇಷ್ಟು ದೂರದವರೆಗೆ ನನ್ನನ್ನು ಸ್ತುತಿಸುವ ಕಾರಣವೇನು? ನನ್ನನ್ನು ನಾನು ದಶರಥ ರಾಜಕುಮಾರನಾದ ರಾಮನೆಂಬ ಮನುಷ್ಯನೆಂದು ತಿಳಿದಿರುವೆನೇ ಹೊರತು ಬೇರೆಯಲ್ಲ. ಆದರೆ ಇದುವರೆಗೆ ನೀವು ಹೇಳಿದ ಮಾತುಗಳೆಲ್ಲವೂ ಆ ನನ್ನ ಅಭಿಪ್ರಾಯಕ್ಕೆ ಕೇವಲ ವಿರುದ್ಧವಾಗಿ ತೋರುತ್ತಿವೆ. ಈ ವಿವರಗಳನ್ನು ನೀವು ಇಲ್ಲಿಗೆ ಬಂದ ಕಾರಣವೇನೆಂಬುದನ್ನು ಪೂಜ್ಯನಾದ ಈ ಬ್ರಹ್ಮದೇವನಿಂದ ಕೇಳಬೇಕೆಂದಿರುವೆನು ಎಂದನು. ಆಗ ಬ್ರಹ್ಮದೇವನು ರಾಮನನ್ನು ನೋಡಿ, ರಾಮ, ಸತ್ಪರಾಕ್ರಮ, ಇದರ ಯಥಾರ್ಥವನ್ನು ಹೇಳುವೆನು ಕೇಳು. ನೀನೇ ಸೃಷ್ಟಿಗೆ ಮೊದಲು ಮಹಾಸಮುದ್ರದಲ್ಲಿ ಏಕಾಕಿಯಾಗಿ ಮಲಗಿದ್ದ ಜಗತ್ಕಾರಣನಾದ ನಾರಾಯಣನು. ಅವ ಸಮಸ್ತ ಕಾಮನಾಗಿದ್ದರೂ ಕ್ರೀಡಾ ಪ್ರವೃತ್ತನಾದುದರಿಂದ ಲೀಲಾರ್ಥವಾಗಿ ಜಗತ್ ಸೃಷ್ಟಿ ಮೊದಲಾದ ವ್ಯಾಪಾರಗಳನ್ನು ನಡೆಸುವವನು. ನಿತ್ಯಪಾಯನಿಯಾದ ಲಕ್ಷ್ಮೀದೇವಿಯೊಡಗೂಡಿದವನು, ಸರ್ವವ್ಯಾಪಕನು, ಪೂರ್ವದಲ್ಲಿ ಒಂದೇ ಕೊಂಬುಳ್ಳ ಆದಿವರಾಹ ರೂಪವನ್ನು ಧರಿಸಿ ಭೂಮಿಯನ್ನು ಉದ್ಧರಿಸಿದ ಮಹಾತ್ಮನು. ಇದಕ್ಕೆ ಮೊದಲು ನೀ ಇನ್ನು ಮುಂದೆಯೂ ಶತ್ರು ನಾಶಕನು ಮತ್ತು ವಿನಾಶರಹಿತನಾಗಿ ಅಕ್ಷರವೆನಿಸಿಕೊಂಡವನು. ನೀನೇ ಬ್ರಹ್ಮ ಶಬ್ದವಾಚ್ಯನು, ಮೊದಲಾದ ಷಡ್ಭಾವ ವಿಕಾರಗಳಿಲ್ಲದವನು, ಆದಿ ಮಧ್ಯಾಂತಗಳಲ್ಲಿಯೂ ವರ್ತಿಸುವ ನಿತ್ಯಾತ್ಮನು. ನೀನೇ ಧರ್ಮರೂಪದಿಂದ ಸಮಸ್ತ ಲೋಕಗಳ ಶ್ರೇಯಸ್ಸಿಗೂ ಸಾಧನಭೂತನು. ನೀನೇ ಸರ್ವಸ್ವಾಮಿಯು. ಏಕಕಾಲದಲ್ಲಿ ಚತುರ್ವಿಧ ಪುರುಷಾರ್ಥಗಳನ್ನು ನೀಡುವುದಕ್ಕೆ ತಕ್ಕಂತೆ ಚತುರ್ಭುಜವುಳ್ಳವನು. ಶಾರ್ಂಗವೆಂಬ ಶೃಂಗ ವಿಕಾರವಾದ ದಿವ್ಯ ಧನುಸ್ಸನ್ನು ಧರಿಸಿದವನು. ಸಮಸ್ತ ಇಂದ್ರಿಯಗಳಿಗೂ ನಿಯಾಮಕನು, ಪುರುಷ ಶಬ್ದ ವಾಚ್ಯನು, ಪುರುಷೋತ್ತಮನು, ನಂದಕವೆಂಬ ಖಡ್ಗವನ್ನು ಧರಿಸಿದವನು, ಸರ್ವವ್ಯಾಪಕನೆನಿಸಿದ ಮಹಾವಿಷ್ಣುವು, ಭೂನಿವೃತ್ತಿ ಹೇತುವಾದ ಕೃಷ್ಣ ಶಬ್ದ ವಾಚ್ಯನು, ಬೃಹದ್ಬಲನು, ಸೇನಾನಿ ಎಂದು ಗ್ರಾಮಣಿ ಎಂದು ಪ್ರಸಿದ್ಧ ನಾಮವುಳ್ಳವನು. ನೀನೇ ಬುದ್ಧಿಯು, ನೀನೇ ಸತ್ವವು, ನೀನೇ ಕ್ಷಮೆಯು, ನೀನೇ ದಮವು, ಜಗದುತ್ಪತ್ತಿ ವಿನಾಶಗಳಿಗೂ ನೀನೇ ಸ್ಥಾನಭೂತನು, ನೀನೇ ಉಪೇಂದ್ರಾವತಾರನು, ನೀನೇ ಮೊದಲು ವೇದಾಪಹಾರಿಯಾದ ಮಧುವೆಂಬ ದೈತ್ಯನನ್ನು ಕೊಂದವನು ಮತ್ತು ನೀನು ಇಂದ್ರ ಕರ್ಮನು, ನಿರತಿಶಯ ಐಶ್ವರ್ಯ ಸಂಪನ್ನನು, ನಾಭಿಯಲ್ಲಿ ಕಮಲವುಳ್ಳವನು, ಯುದ್ಧಗಳಲ್ಲಿ ಶತ್ರುಗಳನ್ನು ನಾಶ ಹೊಂದಿಸತಕ್ಕವನು, ಶರಣಾರ್ಹನೆಂದು ರಕ್ಷಣೋಪಾಯಭೂತನೆಂದು ಮಹರ್ಷಿಗಳಿಂದ ಸ್ತುತಿಸಲ್ಪಡುವನು. ಸಹಸ್ರ ಶಾಖಾ ರೂಪಗಳಾದ ಶೃಂಗಗಳಿಂದಲೂ ಕೂಡಿ ಮಹತ್ತಾದ ಕರ್ಮಾಲೋಚನೆಯಲ್ಲಿ ನೆಲೆಗೊಂಡ ವೇದ ಸ್ವರೂಪನು. ಮೂರು ಲೋಕಗಳಿಗೂ ನೀನೇ ಸಮಷ್ಟಿಕರ್ತನು. ಸ್ವಯಂ ಪ್ರಭುವೆನಿಸಿರುವುದರಿಂದ ಇತರ ಪ್ರೇರಣೆಯಿಲ್ಲದೆ ತನಗೆ ತಾನೇ ಪ್ರೇರಕನು. ಸಿದ್ಧನಾಮಕವಾದ ಮುಕ್ತರಿಗೂ ಸಾಧ್ಯರೆನಿಸಿದ ನಿತ್ಯರಿಗೂ ನೀನೇ ಮುಕ್ತಾಶ್ರಯನಾಗಿದ್ದು ಅವರಿಗೆ ತನ್ನೊಡನೆ ಸಮಾನ ಭೋಗವನ್ನು ಕೊಡತಕ್ಕವನು. ಆಶ್ರಿತರು ಕೋರುವುದಕ್ಕೆ ಮೊದಲೇ ಅವರ ರಕ್ಷಣಾ ಕಾರ್ಯಕ್ಕಾಗಿ ಅವತರಿಸುವವನು ನೀನೇ. ನೀನೇ ಯಜ್ಞರೂಪನು, ನೀನೇ ವಷಟ್ಕಾರನು, ನೀನೇ ಓಂಕಾರ ರೂಪನು, ಉತ್ಕೃಷ್ಟವಾದ ತಪಸ್ಸಿನಿಂದ ಸಮಾರಾಧ್ಯನು. ವೇದಗಳಾಗಲಿ ವೈದಿಕರಾಗಲಿ ನಿನ್ನ ಉತ್ಪತ್ತಿ ವಿನಾಶಗಳನ್ನು ಕಂಡರಿಯರು. ನೀನು ಯಾರೆಂಬುದನ್ನು ಬೇರೊಬ್ಬರು ಕಾಣರು. ಯೋಗಿಗಳಿಗೆ ಮಾತ್ರ ನೀನು ಸರ್ವಭೂತಗಳಲ್ಲಿಯೂ ವಿಶೇಷವಾಗಿ ಬ್ರಾಹ್ಮಣರಲ್ಲಿಯೂ ಗೋವುಗಳಲ್ಲಿಯೂ. ಇಲ್ಲಿ ಮತ್ತೆ ಬ್ರಾಹ್ಮಣರೆಂದ ಮಾತ್ರಕ್ಕೆ ಜಾತಿಯಿಂದ ಬ್ರಾಹ್ಮಣರೆಂದು ಭಾವಿಸುವುದು ಬೇಡ. ಯಾರು ಸಜ್ಜನರಾಗಿದ್ದು ಲೋಕಹಿತದ ದೃಷ್ಟಿಯಿಂದಲೇ ತಮ್ಮ ಇಡೀ ಜೀವನವನ್ನು ಸವೆಸುವರು, ಲೋಕಹಿತದ ದೃಷ್ಟಿಯಿಂದ ಅಧ್ಯಯನ ಮಾಡಿ ಆ ಅಧ್ಯಯನದ ಸಾರ ಸರ್ವಸ್ವವನ್ನು ಲೋಕದ ಸಮಸ್ತ ಜನರಿಗೂ ಗುರುಸ್ವರೂಪದಲ್ಲಿ ನೀಡುತ್ತಿರುವ ವ್ಯಕ್ತಿಗಳಾಗಿರುವರು. ಅವರು ಹುಟ್ಟಿನಿಂದ ಯಾರಿಗೆ ಹುಟ್ಟಿರಲಿ, ಯಾರ ಮನೆಯಲ್ಲೇ ಹುಟ್ಟಿರಲಿ, ಯಾವ ಜಾತಿಯಲ್ಲೇ ಹುಟ್ಟಿರಲಿ, ಅಂತಹ ಸಜ್ಜನ ವ್ಯಕ್ತಿಗಳು ಬ್ರಾಹ್ಮಣರೆಂದು ಭಾವಿಸಲ್ಪಡುತ್ತಾರೆ. ಅದೇ ರೀತಿ ಯಾವ ಪ್ರಾಣಿಗಳು ತಮ್ಮ ಪಾಡಿಗೆ ತಾವು ತಮ್ಮ ಕೆಲಸವನ್ನು ಮಾಡಿಕೊಂಡು ಸಾಧು ಸ್ವಭಾವದಿಂದ, ಅಂದರೆ ಹಾಗೆಂದ ಮಾತ್ರಕ್ಕೆ ಬೇಟೆಯಾಡಬಾರದೆಂದಲ್ಲ, ಆಹಾರಕ್ಕಾಗಿ ಬೇಟೆಯಾಡುತ್ತಿದ್ದರೂ ಕೂಡ ಅನವಶ್ಯಕವಾಗಿ ಪ್ರಕೃತಿಯ ನಾಶಕ್ಕೆ ತೊಡಗದೆ ತನ್ನ ಪಾಡಿಗೆ ತಾನು ಇರುತ್ತದೆಯೋ ಅಂತಹ ಸಾಧು ಪ್ರಾಣಿಗಳನ್ನು ಗೋವುಗಳೆಂದು ಹೇಳುತ್ತಾರೆ. ಆ ರೀತಿ ಸರ್ವಭೂತಗಳಲ್ಲಿಯೂ ವಿಶೇಷವಾಗಿ ಬ್ರಾಹ್ಮಣರಲ್ಲಿಯೂ ಗೋವುಗಳಲ್ಲಿಯೂ ಸಮಸ್ತ ದಿಕ್ಕುಗಳಲ್ಲಿಯೂ ಆಕಾಶಗಳಲ್ಲಿಯೂ ಪರ್ವತಗಳಲ್ಲಿಯೂ ವನಗಳಲ್ಲಿಯೂ ಗೋಚರಿಸಿ ನಿನ್ನ ಸರ್ವಾಂತರ್ಯಾಮಿತ್ವವನ್ನು ಪ್ರಕಟಿಸುವೆ. ನೀನು ಸಹಸ್ರ ಶೀರ್ಷನು, ಸಹಸ್ರಾಕ್ಷನು, ಸಹಸ್ರಪಾದನು, ಶ್ರೀ ಭೂದೇವಿಯರಿಗೆ ಪತಿ ಎನಿಸಿದವನು. ಪರ್ವತ ವಿಶಿಷ್ಟವಾದ ಸಮಸ್ತ ಭೂಮಿಯನ್ನು ಇತರ ಮಹಾಭೂತಗಳನ್ನು ಧರಿಸಿ ನಿಂತವನು. ರಾಮ, ಪ್ರಳಯ ಕಾಲದಲ್ಲಿ ಭೂಮಿ ನಾಶ ಹೊಂದಿದ ಮೇಲೆ ನೀನೊಬ್ಬನು ಮಾತ್ರ ಜಲಮಧ್ಯದಲ್ಲಿ ಶೇಷಶಾಯಿಯಾಗಿದ್ದು ದೇವ ಗಂಧರ್ವ ದಾನವರಿಗೆ ನಿವಾಸಭೂತಗಳಾದ ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳನ್ನು ಕುಕ್ಷಿಯಲ್ಲಿ ಧರಿಸುತ್ತಾ ಮಾರ್ಕಂಡೇಯಾದಿಗಳಿಗೆ ಗೋಚರಿಸುವೆ. ರಾಮ, ನಾನೇ ನಿನ್ನ ಹೃದಯವು, ಸರಸ್ವತಿಯೇ ನಿನ್ನ ನಾಲಿಗೆ. ಅಂದರೆ ಬ್ರಹ್ಮದೇವನು ಹೇಳುತ್ತಿರುವುದು, ನಾನೇ ನಿನ್ನ ಹೃದಯವು, ಸರಸ್ವತಿಯೇ ನಿನ್ನ ನಾಲಿಗೆ. ಸಮಸ್ತ ದೇವತೆಗಳು ಪರಬ್ರಹ್ಮ ರೂಪವಾದ ನಿನ್ನ ದೇಹದಲ್ಲಿ ರೋಮಗಳಂತೆ ಬಿಡದೆ ಸೇರಿಕೊಂಡಿರುವರು. ನೀನು ಎವೆ ಮುಚ್ಚುವುದೇ ರಾತ್ರಿ ಎನಿಸುವುದು, ನೀನು ಎವೆಯನ್ನು ತೆರೆಯುವುದೇ ಹಗಲೆನಿಸುವುದು. ನಿನ್ನ ಉಸಿರುಗಳೇ ವೇದಗಳೆನಿಸುವವು.
ಪ್ರಪಂಚದಲ್ಲಿ ನೀನಿಲ್ಲದುದೊಂದೂ ಇಲ್ಲವು. ಜಗತ್ತೆಲ್ಲವೂ ನಿನ್ನ ಶರೀರವು, ನಿನ್ನ ಕೋಪವೇ ಅಗ್ನಿಯು, ನಿನ್ನ ಪ್ರಸಾದವೇ ಚಂದ್ರನು. ಶ್ರೀವತ್ಸವೆಂಬುದು ನಿನ್ನ ಅಸಾಧಾರಣ ಚಿಹ್ನವು. ಪೂರ್ವದಲ್ಲಿ ನೀನೇ ತ್ರಿವಿಕ್ರಮ ರೂಪದಿಂದ ಮೂರಡಿಗಳನ್ನಿಟ್ಟು ಮೂರು ಲೋಕವನ್ನು ಅಳೆದವನು. ಆ ವಿಧದಿಂದ ತ್ರೈಲೋಕ್ಯವನ್ನು ವಶಪಡಿಸಿಕೊಂಡು ಬಲಿ ಎಂಬ ಮಹಾದಾನವನನ್ನು ಬಂಧಿಸಿ ಆ ತ್ರೈಲೋಕ್ಯ ರಾಜ್ಯವನ್ನು ಇಂದ್ರನಿಗೆ ಕೊಡಿಸಿದವನು ನೀನಲ್ಲದೆ ಬೇರೆಯಲ್ಲ. ರಾಮ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಈ ಸೀತೆಯೇ ಮಹಾಲಕ್ಷ್ಮಿಯು, ನೀನೇ ಮಹಾವಿಷ್ಣುವು, ನೀನೇ ಸಮಸ್ತ ಚರಾಚರಗಳಿಗೂ ನಾಥನು. ಮುಂದೆಯೂ ನೀನೇ ಕೃಷ್ಣನಾಗಿ ಅವತರಿಸತಕ್ಕವನು. ಪ್ರಜಾಪತಿ ಶಬ್ದ ವಾಚ್ಯನು ನೀನೇ. ಆದರೆ ಈಗ ನೀನು ರಾವಣ ವಧಾರ್ಥವಾಗಿ ಈ ಮನುಷ್ಯ ದೇಹವನ್ನು ಪ್ರವೇಶಿಸಿರುವೆ. ಎಲೈ ಧಾರ್ಮಿಕ ಶಿರೋಮಣಿ, ನೀನು ನಮಗಾಗಿ ಸಂಕಲ್ಪಿಸಿದ ಕಾರ್ಯವನ್ನು ನೆರವೇರಿಸಿದುದಾಯಿತು. ರಾವಣನು ಹತನಾದನು. ಇನ್ನು ನೀನು ಸಂತುಷ್ಟನಾಗಿ ನಿನ್ನ ನಿಜಸ್ಥಾನದಲ್ಲಿ ವೈಕುಂಠದಲ್ಲಿ ನೆಲೆಗೊಳ್ಳಬಹುದು. ನಿನ್ನ ಬಲವು, ನಿನ್ನ ವೀರ್ಯವು ಅಮೋಘವಾದುದು. ನಿನ್ನ ಪರಾಕ್ರಮವು ಅಮೋಘವು. ನಿನ್ನ ದರ್ಶನವಾಗಲಿ, ನಿನ್ನ ಸ್ತೋತ್ರವಾಗಲಿ ಮಹಾಫಲಪ್ರದವಲ್ಲದೆ ನಿರರ್ಥಕವಾದುದಲ್ಲ. ನಿನ್ನಲ್ಲಿ ಭಕ್ತಿಯುಳ್ಳ ಮನುಷ್ಯರು ವಿಳಂಬವಿಲ್ಲದೆ ಸ್ವಾಭಿಮತವನ್ನು ಪಡೆಯುವರು. ಪುರಾತನನಾಗಿಯೂ ಪುರುಷೋತ್ತಮನಾಗಿಯೂ ಇರುವ ನಿನ್ನಲ್ಲಿ ಭಕ್ತಿ ಇಟ್ಟವರು ದೇಹವಿರುವವರೆಗೂ ಈ ಲೋಕದಲ್ಲಿ ಬೇಕು ಬೇಕಾದ ಭೋಗಗಳನ್ನು ಅನುಭವಿಸಿ ದೇಹಾವಸಾನದಲ್ಲಿ ಪರಲೋಕಗಳಲ್ಲಿಯೂ ಕೂಡ ಪೂರ್ಣ ಕಾಮರಾಗಿ ನಿಲ್ಲುವರು. ವೇದ ಸಿದ್ಧವಾಗಿಯೂ ಪುರಾತನವಾಗಿಯೂ ಇತಿಹಾಸ ರೂಪವಾಗಿಯೂ ಇರುವ ಈ ಸ್ತೋತ್ರವನ್ನು ನಿತ್ಯವೂ ಯಾರು ಕೀರ್ತಿಸುವರು ಅವರಿಗೆ ಪುನರಾವೃತ್ತಿ ಎಂಬುದೇ ಇಲ್ಲವು. ಇಲ್ಲಿಗೆ 120ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.